ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಚಿತ್ರಾ, ಚಿತ್ರಾಸ್ ಕಿಚನಿಂದ. ಮಹಾಕುಂಭ ಮೇಳದಲ್ಲಿ ಕ್ಯಾಂಪ್ ಸಿಕ್ಸ್ಟಿ ಸೆವೆನಲ್ಲಿ ನಾವು ಟ್ವೆಂಟಿ ಏಯ್ತ್ ವಾರಣಾಸಿ ತಲುಪಿದ್ವಿ. ವಾರಣಾಸಿಯಿಂದ ಕ್ಯಾಂಪ್ ಸಿಕ್ಸ್ಟಿ ಸೆವೆನ್ಗೆ ಬಂದ್ವಿ. ಈಗ ನಾವು ಟ್ವೆಂಟಿ ನೈನ್ತ್ ಮೌನಿ ಅಮಾವಾಸ್ಯೆ ದಿವಸ ಈ ಕ್ಯಾಂಪಿಂದ, ಇದು ಆಶ್ರಮದ ಕ್ಯಾಂಪು, ಕ್ಯಾಂಪಿಂದ ಇವಾಗ ನಾವು ಘಾಟಿಗೆ ಹೋಗ್ತಾ ಇದ್ದೀವಿ. ಇದು ನಮ್ಗೆ ಹತ್ತಿರ ಇರುವಂತಹ ನಾಗೇಶ್ವರ ಘಾಟು. ಈ ಘಾಟಿಗೆ ನಾವು ಹೋಗ್ತಾ ಇದ್ದೀವಿ. ಹೇಗೆ ಹೋಗ್ತಾ ಇದ್ದೀವಿ, ಏನೇನು ನೋಡಿದ್ವಿ ಅಂತೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ಕ್ರೌಡ್ ಹೇಗಿದೆ. ಇದು ನಾಗೇಶ್ವರ ಘಾಟು. ನಾವು ಹಾಗೇ ಮುಂದಕ್ಕೆ ಹೋಗ್ತೀವಿ. ಈ ಥರ ಘಾಟಿದೆ. ಇಲ್ಲಿ ಜಾಸ್ತಿ ಕ್ರೌಡ್ ಇಲ್ಲ. ಸಂಗಮದಲ್ಲಿ ಏನು ಸ್ಟ್ಯಾಂಪೇಡ್ ಆಗಿತ್ತು ಅದು ತ್ರಿವೇಣಿ ಸಂಗಮದಲ್ಲಾಗಿದ್ದು. Already early morning three thirty ಹಂಗಾಗಿದೆ ಅಂತೆ. ನಾವು ಈಗ ಬೆಳಗ್ಗೆ ಹೋಗ್ತಾ ಇದ್ದೀವಿ, ಒಂಬತ್ತು ಗಂಟೆ ಸುಮಾರು. ಇದು ಇಲ್ಲಿ ನಾವು ಸಂಗಮಕ್ಕೆ ಹೋಗಲಿಲ್ಲ, ನಾವಿಲ್ಲಿ ನಾಗೇಶ್ವರ ಘಾಟಲ್ಲಿ ಇದ್ವಿ. ಛತ್ನಾಗ್ ಅಂತ, ಆ ಛತ್ನಾಗ್ ಹತ್ರ ಇರೋ ನಾಗೇಶ್ವರ ಮಂದಿರ ಹತ್ರ ಇರುವಂಥ ನಾಗೇಶ್ವರ ಘಾಟ್ ಇದು. ಇಲ್ಲಿ ಈ ಥರ ಜನ ಇದೆ. ಇಲ್ಲಿ ನಾವು ಜನ ಇಲ್ಲಿ ಅವಾಯ್ಡ್ ಮಾಡ್ಬೋದು, ಅಂದರೆ ಸ್ನಾನ ಮಾಡ್ಬೋದು. ಆ ಥರ ಈ ಥರ ದುಪಟ್ಟ ಎಲ್ಲ ಹಿಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಮಿಸ್ ಆಗಬಾರ್ದು ಅಂತ ಸೇಫ್ಟಿಗೆ ಹಗ್ಗನೋ ದುಪಟ್ಟನೋ ಇಟ್ಕೊಂಡಿದ್ರೆ ಯಾರೂ ಎಲ್ಲೂ ಮಿಸ್ ಆಗಲ್ಲ. ನಮ್ಮ ಹುಷಾರಲ್ಲಿ ನಾವಿದ್ದರೆ ಈ ಕುಂಭಮೇಳ ಕೂಡ ಸಕ್ಸಸ್ ಆಗಿ ಮಾಡಿ ಬರ್ಬೋದು ಅಂತ ಹೇಳೋದಕ್ಕೆ ನಾನು ಶೇರ್ ಮಾಡ್ತಾಯಿದ್ದೀನಿ.
श्रीमान जो भी हमारे श्रद्धालु बाहर से आए हुए हैं, यहाँ पे स्नान करने के बाद में आपको यहाँ से दो सौ मीटर की दूरी पर श्री महाराज नागेश्वर जी महाराज जी का मंदिर है।
ನಾವು ಮಧ್ಯದಲ್ಲಿ ಬಂದಿದ್ದೀವಿ ಇವಾಗ ನೋಡಿ.
आप वहाँ पर गंगा जल को भगवान भोलेनाथ के शिवलिंग पर चढ़ाइए और अपने मनोकामना को पूर्ण करिए।
ನಾಗೇಶ್ವರ ಮಂದಿರ ಹತ್ತಿರ ಇದೆ ಅನ್ನಲ್ಲ, ಅಲ್ಲಿ ಹೋಗಿ ಜಲಾಭಿಷೇಕ ಮಾಡಿ ಅಂತ ಹೇಳ್ತಾ ಇದ್ದಾರೆ.
श्रीमान रमेश यादव जी, बैजनाथ विश्वकर्मा जी, आपके भाई साहब आपका इंतजार कर रहे हैं, कृपा करके आप आइए नागेश्वर घाट सीढ़ी पर उनसे मुलाकात करें।
ಆರಾಮಾಗಿ ಹೋಗಿ ನಾವು ಇಲ್ಲಿ ಮುಳುಗಾಕಿ ಬರ್ಬೋದು. ನೋಡಿ, ಇಲ್ಲಿ ನಾವು ಮೆಟ್ಲತ್ರ ಬಂದಿದ್ದೀವಲ್ಲ, ಅಲ್ಲಿ ನಾವು ಸ್ನಾನ ಮಾಡಿ ಬಂದ್ವಿ. ಇನ್ನು ಮುಂದಕ್ಕೆ ಹೋಗ್ತೀವಿ ನಾವು. ತುಂಬ ನಡ್ಕೊಂಡು ನಾವು ಮುಂದಕ್ಕೆ ಹೋದ್ವಿ. ತುಂಬ ದೂರ ಹೋಗಿದ್ವಿ, ಒಂದು ಫೈವ್ ಕಿಲೋಮೀಟರಷ್ಟು ಹೋಗಿದ್ವಿ ನಾವು ಮುಂದೆ. ನಾನು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ, ಫುಲ್ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇವತ್ತು ಮೌನಿ ಅಮಾವಾಸ್ಯೆ ಪ್ರಯುಕ್ತ ಇವತ್ತು ಬೋಟು ಅವ ಇದನ್ನು ಮಾಡಿದ್ದಾರೆ, ಅವಾಯ್ಡ್ ಮಾಡಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಬೋಟಲ್ಲಿ ಹೋಗೋ ಹಾಗಿಲ್ಲ ಸಂಗಮದಲ್ಲಿ.
ನೋಡ್ತಾ ಇದ್ದೀರಲ್ಲ, ಇದು ನಾಗೇಶ್ವರ ಘಾಟು. ಈ ನಾಗೇಶ್ವರ ಘಾಟಕ್ಕೆ ಬಂದಿದ್ದೀವಿ ನಾವು. ಸಂಗಮ್ ಘಾಟ್ಗೆ ಹೋಗೋಕ್ಕಾಗೋದಿಲ್ಲ, ಇವತ್ತು ಹೆವಿ ಕ್ರೌಡ್ ಇದೆ ಅಂತ ನಾವು ತ್ರಿವೇಣಿ ಸಂಗಮ್ ಘಾಟ್ಗೆ ಹೋಗ್ತಾ ಇಲ್ಲ. ಸೊ ಇವತ್ತು ನಾವು ನಾಗೇಶ್ವರ ಘಾಟಲ್ಲಿ ಸ್ನಾನ ಮಾಡ್ತಾ ಇದ್ದೀವಿ. ಇವತ್ತು ನಾಗೇಶ್ವರ ಘಾಟಲ್ಲಿ ಸ್ನಾನ ಮಾಡಿ ಸಂಗಮ ಸ್ನಾನ ಇಲ್ಲಿ ಮಾಡ್ತೀವಿ. ನಾಳೆ ಸಂಗಮ ಸ್ನಾನ ಮಾಡ್ತೀವಿ, ಆ ಕಡೆ ಇದೆ ಅದು. ಇವತ್ತು ಹೆವಿ ಕ್ರೌಡ್ ಅಂತ ಇರೋದ್ರಿಂದ ನಾವು ಅಲ್ಲಿ ಹೋಗ್ತಾ ಇಲ್ಲ. ಸೊ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಬಟ್ ಮಾಡ್ಬೋದು. ಅಂದರೆ ಬೇರೆ ಬೇರೆ ಘಾಟ್ಗಳಿದೆ, ತುಂಬ ಘಾಟ್ಗಳಿದೆ. ನಾವು ಅಡ್ಜ ಅಂದರೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ, ಮಾಡ್ಕೋಬೋದು. ಕುಂಭಮೇಳಕ್ಕೆ ಬರ್ಬೋದು, ಬಂದು ಸ್ನಾನ ಮಾಡ್ಕೋಬೋದು. ಈ ನೂರ ನಲ್ವತ್ನಾಲ್ಕು ವರ್ಷಗಳಲ್ಲಿ ಏನು ಮಹಾಕುಂಭಮೇಳ ನಡೀತಾ ಇದೆ, ಇದನ್ನು ನಾವು ಮೋಕ್ಷ ಸಾಧನೆಗೆ ಮತ್ತು ಆತ್ಮಶುದ್ಧಿಗಾಗಿ ಇದನ್ನು ಉಪಯೋಗಿಸ್ಕೊಳ್ಬೋದು ಅಂತ ನಾನು ಹೇಳ್ತೇನೆ. ನಮಸ್ಕಾರ, ಜೈ ಹರ ಹರ ಮಹಾದೇವ್.
ಈ ಮಹಾಕುಂಭ ಮೇಳನ ನಾವು ಯಾವ ಥರ ಉಪಯೋಗ ಉಪಯೋಗಿಸ್ಕೋಬೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೆ. ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ ಹೇಳ್ಬೋದು. ತುಂಬ ಸ್ವಲ್ಪ ಪ್ರಯಾಸದ ಕೆಲಸ, ಸ್ವಲ್ಪ ವಯಸ್ಸಾದವ್ರಿಗಂತೂ ತುಂಬ ಕಷ್ಟದ ಕೆಲಸ. ಪ್ರತಿ ದಿವಸ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ಯಾಕೆಂದರೆ ಕ್ಯಾ ಸಿಟಿ ಇದು ಟೆಂಟ್ ಸಿಟಿನೆಲ್ಲ ದೂರ ಮಾಡಿದ್ದಾರೆ, ಹೊರಗಿನ ವಲಯಗಳಲ್ಲಿ ಟೆಂಟ್ ಸಿಟಿ ಮಾಡಿದ್ದಾರೆ. ಮಧ್ಯ ಸಂಗಮದಲ್ಲಿ ಮತ್ತು ನದಿ ಘಾಟ್ಗಳಲ್ಲಿ ಬರಬೇಕು ಅಂದರೆ ದೂರ ಇರುತ್ತೆ. ಈ ಥರ ಹೊಳೆಗೆ ನದಿಗೆ ಎಲ್ಲ ಕಡೆ ಈ ಥರ ಮರದಿಂದ ಕಟ್ಟಿ ಸೇಫ್ಟಿ ಮಾಡಿದ್ದಾರೆ. ಪೂಲ್ ನೋಡ್ತಾ ಇದ್ದೀರಾ, ಮುಂದೆ ಸೇತುವೆ ನೋಡ್ತಾ ಇದ್ದೀರಾ, ಆರ್ಟಿಫಿಷಿಯಲ್ ಸೇತುವೆ ಅದು. ನಾವು ನೋಡಿ ಇವಾಗ ಅದು ಅದು ಕೂಡ ಬಂದಿದೆ. ಬೆಳಗ್ಗೆ ಸ್ಟಾಂಪೇಡ್ ಆಗಿದ್ದಕ್ಕೆ, ಕಾಲು ತುಳಿತ ಆಗಿದ್ದಕ್ಕೆ ಆ ಪೂಲ್ ಬಂದ್ ಮಾಡಿದ್ದಾರೆ ನೋಡಿ. ಈ ಕಡೆಯಿಂದ ಆ ಕಡೆ ಹೋಗಂಗಿಲ್ಲ, ಆ ಕಡೆಯಿಂದ ಈ ಕಡೆ ಹೋಗಂಗಿಲ್ಲ. ನೆಕ್ಸ್ಟ್ ಪೂಲಲ್ಲಿ ಸಂಗಮ ಇದ್ದಿದ್ದು, ಅಲ್ಲಿ ನಾವು ಹೋಗಲಿಲ್ಲ. ಬೋಟ್ಗಳು ಕೂಡ ಎಲ್ಲ ಬಂದಾಗಿದೆ, ನಾವು ಅದಕ್ಕೆ ಆ ಕಡೆ ಹೋಗಲಿಲ್ಲ. ನೋಡಿ ಇದು ಈ ಪೂಲ್ ಬಂದ್ ಮಾಡಿದ್ದಾರೆ, ಆ ಕಡೆಯಿಂದನೂ ಬಿಡಲ್ಲ, ಈ ಕಡೆಯಿಂದನೂ ಬಿಡಲ್ಲ. ಇಲ್ಲಿ ಪೊಲೀಸರು ಬ್ಯಾರಿಕೇಡ್ ಹಾಕಿರ್ತಾರೆ, ಇಲ್ಲಿ ಬಿಡೋ ಹಾಗಿಲ್ಲ, ಆಯಿತಾ. ಹಾಗೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಈ ಥರ ಕ್ಲೋಸ್ ಮಾಡಿರ್ತಾರೆ, ಯಾರನ್ನೂ ಬಿಡೋದಿಲ್ಲ. ತುಂಬ ನಡಿಬೇಕಾಗುತ್ತೆ, ನಾವೆಲ್ಲಾದರೂ ಒಂದು ಕಡೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಇದು ಪಾಂಟೂನ್ ಪೂಲ್ ಅಂತ. ನಾವು ಹಾಗೇ ಉದ್ದಕ್ಕೆ ಹೋದ್ವಿ, ಒಂದು ಐದು ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಿದ್ದೀವಿ ನೋಡಿ. ಸಂಗಮಕ್ಕೆ ದಾರಿ ಅಂತ ಆ್ಯರೋ ಮಾರ್ಕ್ ಹಾಕಿದ್ದಾರೆ. ಆ ಬೋಟು ಕ್ಲೀನ್ ಮಾಡೋ ಬೋಟ್ ಅದು. ಯಾರಾದರೂ ಪೂಜೆ ಮಾಡಿ ಏನಾದರೂ ನದಿಗೆ ಹಾಕಿದ್ರೆ ಆ ಬೋಟ್ ಎಲ್ಲ ಎತ್ಕೊಂಡ್ಬಿಡ್ತಾರೆ. ನದಿ ನದಿನಲ್ಲಿ ಏನೂ ಹಾಕ್ಲಿಕ್ಕೆ ಬಿಡೋದಿಲ್ಲ. ಕೊಳೆತು ಹೋಗೋ ಅಂಥ ಇದನ್ನು ಮಾತ್ರ ಅವರು ಬಿಡ್ತಾರೆ, ಇಲ್ಲಾಂದರೆ ಎಲ್ಲ ಎತ್ತಾಕೊಂಡ್ಬಿಡ್ತಾರೆ ಬೋಟ್ಗೆ. ಜನಗಳು ಉದ್ದಕ್ಕೆ ನದಿ ಘಾಟಲ್ಲಿ ಉದ್ದಕ್ಕೆ ಸ್ನಾನ ಮಾಡ್ತಾ ಇದ್ದಾರೆ. ನಾವು ಹಾಗೆ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಈ ಥರ ಎಲ್ಲ ಕಡೆ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ವಾಶ್ರೂಮು, ರೆಸ್ಟ್ ರೂಮ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ ಕಡೆ.
ಟೆಂಟ್ಗಳು ನೋಡಿ ಯಾವ ಥರ ಇದೆ. ಇಲ್ಲೊಂದು ಪೂಲ್ ಬಂತು ನೋಡಿ. ಇಲ್ಲಿ ಮಾತ್ರ ಪೂಲಲ್ಲಿ ಬಿಟ್ಟಿದ್ದಾರೆ. ಇಲ್ಲಿ ಪೂಲಲ್ಲಿ ಯಾವ ಥರ ಬಿಟ್ಟಿದ್ದಾರೆ ಅಂದರೆ ಈ ಕಡೆಯಿಂದ ಹೋಗ್ಬೋದು, ಆದರೆ ಆ ಕಡೆಯಿಂದ ಬರೋ ಹಾಗಿಲ್ಲ, ಆ ಥರ ಮಾಡಿದ್ದಾರೆ. ಈಗ ಜನ ಹೋಗ್ತಾ ಇದ್ದಾರಲ್ಲ, ಇವರೆಲ್ಲ ಅರ್ಧಕ್ಕೆ ಹೋಗಿ ವಾಪಸ್ ಬರ್ತಾರೆ. ಯಾವಾಗ ಬಿಡಲ್ಲ ಅಂತ ಗೊತ್ತಾಗುತ್ತೆ ಆವಾಗ ಅರ್ಧದಿಂದ ವಾಪಸ್ ಬರ್ತಾರೆ. ಅದಕ್ಕೋಸ್ಕರ ನಾವು ಆ ಪೂಲಲ್ಲಿ ಹೋಗಲಿಲ್ಲ. ಅಲ್ಲಿ ಹೇಳಿದ್ರು ಪೊಲೀಸು, ಆ ಕಡೆಯಿಂದ ಬಿಡಲ್ಲ, ಈ ಕಡೆಯಿಂದ ಮಾತ್ರ ಅಂತ. ಅದಕ್ಕೋಸ್ಕರ ನಾವು ಆ ಪೂಲ್ ದಾಟಿ ಆ ಕಡೆ ಹೋದರೆ ಅರೈಲ್ ಘಾಟು, ಅರೈಲ್ ಘಾಟ್ ಅಂತ ಕೇಳಿದ್ರಲ್ಲ. ಇವಾಗ ನಾವು ಇಲ್ಲಿ ಸ್ನಾನ ಮಾಡಿ ಬಂದಿದ್ದೀನಿ. ಸ್ನಾನ ಮಾಡುವಾಗ ಇಲ್ಲಿ ಕ್ರೌಡ್ ಇರೋದಕ್ಕೆ ನನಗೆ, ನಾನು ಹೋಲಿ ಡಿಪ್ ತೊಗೊಳ್ಳುವಾಗ ಗಂಗಾ ನದಿ ಸಂಗಮದಲ್ಲಿ ಮುಳುಗುವಾಗ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಫೋಟೋನು ಕೂಡ ತೆಗಿಯೋಕ್ಕಾಗಿಲ್ಲ. ನಮ್ಮದಾಗಲೇ ಸ್ನಾನ ಆಯಿತು. ಡಿಪ್ ಮಾಡಿ ಬಂದು ಡ್ರೆಸ್ ಚೇಂಜ್ ಮಾಡಿಲ್ಲ ಇನ್ನೂ, ನಾವು ಹಾಗೆ ಕೂತಿದ್ದೀವಿ. ಆಮೇಲೆ ಡ್ರೆಸ್ ಚೇಂಜ್ ಮಾಡ್ತೀನಿ.
ಇದು ಛತ್ನಾಗ್ ಘಾಟ್ ಅಂತ, ನಾಗೇಶ್ವರ್ ಘಾಟು, ಛತ್ನಾಗ್ ಘಾಟ್ ಅಂತ ಇದು. ನಾವಿಲ್ಲಿ ಸ್ನಾನ ಮಾಡಿದೀವಿ. ತ್ರಿವೇಣಿ ಸಂಗಮ ಇವತ್ತು ಬಂದಿದೆ, ಮೌನಿ ಅಮಾವಾಸ್ಯೆ ಪ್ರಯುಕ್ತ ಇವತ್ತು ತ್ರಿವೇಣಿ ಸಂಗಮ ಎಲ್ರು ಈಗ ಬಿಡ್ತಾ ಇಲ್ಲ, ಬೋಟ್ ಕೂಡ ಓಪನ್ ಇಲ್ಲ ಇವತ್ತು. ಸೊ ನಾವು ಛತ್ನಾಗ್ ಘಾಟಲ್ಲಿ ಗಂಗಾ ಸ್ನಾನ ಮಾಡಿದೀವಿ.
ಬೆಳಗ್ಗೆ ಆ ಆ ಪ್ರಸಂಗ ನಡೆದಿರೋದಕ್ಕೆ ಬಂದ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಅಲ್ಲಿ ಹೋಗಲಿಲ್ಲ. ನಾವು ಕೂಡ ತುಂಬ ಹುಷಾರಾಗಿರ್ಬೇಕಲ್ವಾ, ಅದಕ್ಕೋಸ್ಕರ ನಾವು ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಹಾಗೆ ಮುಂದಕ್ಕೆ ಹೋದ್ವಿ. ಮತ್ತೆ ಸ್ವಲ್ಪ ದೂರ ಹೋಗಿ ನೋಡಿಕೊಂಡು ಮತ್ತೆ ನಾವು ಟೆಂಟಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಇದು ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಮೌನಿ ಅಮಾವಾಸ್ಯೆಯ ದಿವಸ ಬೆಳಗಿನ ಜಾವ. ಬೆಳಗಿನ ಜಾವ ಅಂದರೆ ಒಂದು ಹನ್ನೊಂದು ಗಂಟೆಗೆ ನಾವು ಇಲ್ಲಿ ಸ್ನಾನ ಮಾಡಿ ಇವಾಗ ಟೆಂಟ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ರಾತ್ರಿ ಸಂಗಮಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಾನು ಹಾಗೇ ವೀಡಿಯೋಗಳನ್ನ ಎಷ್ಟೆಷ್ಟು ಮಾಡಿದ್ದೀನಿ ಅಷ್ಟಷ್ಟು ಶೇರ್ ಮಾಡ್ಕೊತಾ ಬರ್ತೀನಿ. ನೋಡಿ, ಈ ಪೂಲ್ ಕೂಡ ನಾನು ಹೇಳಿದ್ನಲ್ಲ, ಈ ಪೂಲೆ ಹೋಗ್ಬೋದು, ಆದರೆ ವಾಪಸ್ ಬರೋಂಗಿಲ್ಲ ಆ ಪೂಲಿದು. ನಾವು ಹೋಗೋಣ ಅಂದ್ಕೊಂಡು ಇಲ್ಲಿ ನಿಂತ್ಕೊಂಡಿದ್ವಿ, ಬಟ್ ಯಾವಾಗ ಪೊಲೀಸ್ ಹೇಳಿದ್ರು ಆ ಕಡೆಯಿಂದ ಬಿಡಲ್ಲ, ಈ ಕಡೆಯಿಂದ ಹೋಗ್ಬೋದು ಅಂತ. ಬಟ್ ಅವಾಗ ನಾವು ಇಲ್ಲಿ ಆ ಕಡೆ ಇರೋದು ಅರೈಲ್ ಘಾಟು, ನಿಮಗೆ ನದಿಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಕಡೆ ಇರೋದು ಅರೈಲ್ ಘಾಟು, ಈ ಕಡೆ ಇರೋದು ಛತ್ನಾಗ್. ಮ್ಯಾಪಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ ಪೂಲ್, ಇವೆಲ್ಲ ಆರ್ಟಿಫಿಷಿಯಲ್ ಪೂಲ್ ಮಾಡಿದ್ದಾರೆ. ಉದ್ದ ಎಲ್ಲ ಅಂದರೆ ಯಾವ ಥರ ಅಂದರೆ ಒನ್ ವೇ ಮಾಡಿದ್ದಾರೆ. ಒಂದು ಕಡೆ ಒಂದು ಪೂಲಲ್ಲಿ ಹೋದರೆ ಇನ್ನೊಂದು ಪೂಲಲ್ಲಿ ಬರೋದು ಮಾತ್ರ, ಆ ಥರ ಒನ್ ವೇ ಮಾಡಿರೋದ್ರಿಂದ. ಟೂ ವೇ ಮಾಡಿದ್ರೆ ಕಾಲು ತುಳಿತ ಆಗ್ಬೋದು ಅಥವಾ ತಳ್ಳಾಡ್ಬೋದು ಅಂದ್ಬಿಟ್ಟು ಒನ್ ವೇ. ಸೊ ಅದಕ್ಕೋಸ್ಕರ ನಾವು ಏನಾದರೂ ಮಿಸ್ಟೇಕ್ ಮಾಡಿಕೊಂಡು ನಮ್ಮ ಘಾಟ್ಗಳನ್ನ, ನಮ್ಮ ಟೆಂಟ್ಗಳನ್ನ ನಾವು ಎಲ್ಲಿದ್ದೀವಿ ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಳ್ದಿರೋ ಮ್ಯಾಪಲ್ಲಿ ಹೋಗ್ಬಿಟ್ರೆ ವಾಪಸ್ ಬರೋದಕ್ಕೆ ಮತ್ತೊಂದು ಹತ್ತು ಕಿಲೋಮೀಟ್ರ್ ನಾವು ರೌಂಡ್ ರೌಂಡ್ ಹೊಡಿಬೇಕಾಗತ್ತೆ. ಒಳಗಡೆ ಬೈಕು, ಟ್ಯಾಕ್ಸಿ ಮತ್ತು ಆಟೋ ರಿಕ್ಷಾ ಏನೂ ಅಲೋವಿಲ್ಲ ಇಲ್ಲಿ. ಈ ವಿ ಐ ಪಿ ಕಾರ್ ಮಾತ್ರ ಬರ್ತಾ ಇರುತ್ತೆ ಇಲ್ಲಿ ಅವಾಗವಾಗ, ಅದು ಬಿಟ್ಟರೆ ಇನ್ನೇನು ಅಲೋವಿಲ್ಲ. ಆಗಲೇ ನಾವು ಐದು ಕಿಲೋಮೀಟ್ರ್ ನಡೆದು ವಾಪಸ್ ಬರ್ತಾ ಇದ್ದೀವಿ.
ಚಿಕ್ಕ ಚಿಕ್ಕ ವೀಡಿಯೋಸ್ ಮಾಡಿದ್ದೀನಿ, ಲಾಂಗ್ ವೀಡಿಯೋಸ್ ಇಲ್ಲ. ನೋಡಿ, ಪೊಲೀಸು ಅವರು ಕೂಡ ತುಂಬ ಶ್ರಮಿಸ್ತಾ ಇದ್ದಾರೆ. ಉತ್ತರ ಪ್ರದೇಶ್ ಪೊಲೀಸು ಹ್ಯಾಟ್ಸ್ ಆಫ್ ಅವ್ರಿಗೆ. ಉತ್ತರ ಪ್ರದೇಶ್ ಚೀಫ್ ಮಿನಿಸ್ಟರ್ yogiadityanathji ಅವ್ರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು, ಪ್ರಣಾಮಗಳು, ನಮಸ್ಕಾರಗಳು. ಹಾಗೆ you Uttar Pradesh police ಅವ್ರಿಗೂ ಕೂಡ ಹ್ಯಾಟ್ಸ್ ಆಫ್. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ತುಂಬ ಅಲ್ಲಿ ಲೋಕಲ್ ಜನ ಕೂಡ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಯಾರಿಗೇನು ಗೊತ್ತಿಲ್ಲ ಅವ್ರಿಗೆಲ್ಲ ಹೇಳ್ತಾರೆ, ರೂಟ್ ಕೇಳಿದ್ರೆ ಹೇಳ್ತಾರೆ. ನೀವು ಒಂದು ಸಲ ಹೋಗಿ ಬನ್ನಿ ಕುಂಭಮೇಳಕ್ಕೆ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.